ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವಾ. ನೋಡು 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 ಲಿಂಗವೇ. ಹರಳಯ್ಯ ಮಧುವಯ್ಯನವರಿಗೆ ಎಳಹೂಟೆ, ದುರುಳ ಬಿಜ್ಜಳನು ಕಟ್ಟಿದನೆಂದರೆ. ಹರಳಯ್ಯ ಮಧುವಯ್ಯ ನವರಿಗೆ ಎಳಹೂಟೆ, ದುರುಳ ಬಿಜ್ಜಳನು ಕಟ್ಟಿದನೆಂದರೆ. ಇರಬಾರದಲ್ಲಿಗ ಶರಣರಿಗರು ಹೀರೆಂದರಸು ಬಸವರಾಜ ಬೇಡನಂತೆ.
ಬಸವಲಿಂಗ ಪಟ್ಟದೇವರ ಪಾದಗಳನ್ನು ನಮಸ್ಕರಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಪೂಜ್ಯಶ್ರೀ ಅಭಿ ಅವಿನಾಶ್ ಶಿವಲಿಂಗ್ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯಶ್ರೀ ಶಾಂತವೀರ್ ಶಿವಾಚಾರ್ಯರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯಶ್ರೀ ಗುರುಮಂತ್ ಗುರು ಮಹಂತ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯಶ್ರೀ ಪ್ರಭುದೇವರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯಶ್ರೀ ಬಸವೇಶ್ವರಿ ಮಾತಾಜಿಯವರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯಶ್ರೀ ಚನ್ನಮಲ್ಲೇಶ್ವರ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸುತ್ತಾ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರುವ ಎಲ್ಲ ಪೂಜ್ಯರ ಪಾದಗಳನ್ನು ನಮಸ್ಕರಿಸಿ, ಇಲ್ಲಿ ಉಪಸ್ಥಿತರಿರುವ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ರಾಧಾಕೃಷ್ಣ ದೊಡ್ಮನಿ ಸರ್ ಅವರೇ, ಆಳಂದ್ ಕ್ಷೇತ್ರದ ಶಾಸಕರಾದ ಬಿ ಆರ್ ಪಾಟೀಲ್ ಸರ್ ಅವರೇ, ಅಫ್ಜಲ್ ಅಫ್ಜಲ್ಪುರ್ ಕ್ಷೇತ್ರದ ಶಾಸಕರಾದ ಎಂ ವೈ ಪಾಟೀಲ್ ಸರ್ ಅವರೇ, ಗುಲ್ಬರ್ಗಾ ಸೌತ್ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಸರ್ ಅವರೇ, ಶರಣ್ ಕುಮಾರ್ ಜಿಲ್ಲಾ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಶರಣ್ ಕುಮಾರ್ ಮೋದಿ ಅಣ್ಣವರೇ, ಅವಕಾಶ ಮಾಡಿಕೊಟ್ಟಿರುವ ಯಂಕಂಚಿ ಪರಿವಾರದವರಿಗೆ ಹಾಗೂ ಇಲ್ಲಿ ಉಪಸ್ಥಿತರು ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ.
ನಮ್ಮ ರಾಜ್ಕುಮಾರ್ ಯಂಕಂಚಿ ಪಾಲ್ ಒಂದು ದಾನದ ಸೇವೆ ಇರುವಂತದ್ದೇ. ಹೀಗಾಗಿ ಬಹಳ ಸೇವೆ ದಾನ ಧರ್ಮಗಳನ್ನು ಸಹಿತ ಮಾಡುವಂತಹ ವ್ಯಕ್ತಿತ್ವ ಅವರದು. ಒಟ್ಟಿನಲ್ಲಿ ಬಸವಣ್ಣ ಹೇಳುವ ಹಾಗೆ ಆರಂಭ ಮಾಡುವೆನೆಯ ಗುರುಸೇವೆಗೆಂದು, ವ್ಯವಹಾರವ ಮಾಡುವೆನೆಯ ಲಿಂಗಾರ್ಚನೆಗೆಂದು, ಪರಸೇವೆಯ ಮಾಡುವೆನೆಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳನ್ನು ಮಾಡಿದರೂ ಆ ಕರ್ಮ ಫಲಗಳ ಭೋಗಗಳನ್ನ ನೀ ಕೊಡುವೆ ಎಂಬುದಾಗಿ ನಾನು ನಾನು ಬಲ್ಲೆ ಎನ್ನುವ ಎನ್ನುವ ರೀತಿ ಒಳಗಡೆ ತಾನು ಮಾಡುವಂತ ಎಲ್ಲಾ ಸೇವೆಗಳನ್ನು ಸಹಿತ ಅದು ಬಸವಾದಿ ಶರಣರ ಬಸವಾದಿ ಪ್ರಮಥರಿಗೆ ಅರ್ಪಿಸುವಂತಹ ಒಂದು ದೊಡ್ಡ ಗುಣ ಯಾವುದು ಅಂತಂದ್ರೆ ಅದು ರಾಜ್ಕುಮಾರ್ ಯಂಕಂಚಿ ಅವರದನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ ಎಲ್ಲರಿಗೂ ಒಳ್ಳೆಯದಾಗ್ಲಿ. ಆ ಈ ಮಂಟಪದಲ್ಲಿ ಒಳ್ಳೊಳ್ಳೆಯ ಸಭೆ ಸಮಾರಂಭಗಳು ನೆರವೇರಲಿ ಅನ್ನುವಂಥದ್ದು. ಮದುವೆ ಕ ಎಲ್ಲ ಮಂದಿ ಸರಳ ಆಗಿದ್ದಾರೆ, ಎಲ್ಲ ಬಹಳ ಜನ ಕೂತ್ಕೊಂಡ್ರೆ ನೀವೆಲ್ಲ ಮದುವೆ ಆಗಿರುವಂತದ್ದು. ಹಿಂದೆಲ್ಲ ಮನೆ ಮುಂದೆ ಹಂದ್ರ ಹಾಕಿ ಚಪ್ಪರ ಹಾಕಿ ಆ ಸಾಕಷ್ಟು ಹೈರಾಣಾಗಿ ಹಗಲು ರಾತ್ರಿ ಅಂದ್ರೆ ಇವಾಗ ಏನಿಲ್ಲ, ಎಲ್ಲ ದುಡ್ಡು ಕೊಡೋದೈತಿ, ಕಲ್ಯಾಣ ಬುಕ್ ಮಾಡೋದೈತಿ, ದುಡ್ಡು ಕೊಡೋದೈತಿ, ಅಡಿಗೆ ಮಾಡೋರ ಬುಕ್ ಮಾಡೋದೈತಿ, ಅಗದಿ ಈಸಿ ಮೆಥಡಿಗೆ ನಾವೆಲ್ಲ ಬಂದಿದ್ದೇವೆ. ಮತ್ ಮದುವೆ ಆಗೋ ಹುಡುಗಂದು ಇನ್ನೂ ಭಾರಿ ಈಸಿ. ಅವನು ಅವ ತಾಳಿ ಕಟ್ಟೋದು ಸಹಿತ ಅವನಿದಿಲ್ಲ, ಅವ ಸುಮ್ ಬರೇ ತಾಳಿ ಕಟ್ಟಕ್ಕೆ ಹಿಂಗ್ ಹಿಡ್ಕೋಬೇಕಷ್ಟೇ, ಪೋಸ್ ಕೊಡಕ್ ಮಾತ್ರ ತಾಳಿ ಕಟ್ಟೋದು. ಆಮೇಲೆ ಅವ್ರ ಹಿಂದ್ಗಡೆ ಮದುವೆಗೆ ಹುಡುಗಿ ಕಡೆ ಹೆಣ್ಮಕ್ಳ ಕಡೆ ಇಬ್ರು ಬಂದಿರ್ತಾರ, ಅವ್ರು ನೋಡ್ಬೇಕ್ರಿ ಎಲ್ಲರಿಗಿಂತ ಭಾರಿ ಅವರೇ, ಆ ಹುಡುಗಿಗಿಂತ ಆಕಿನ ಅವರೇ ಟಿಪ್ ಟಾಪ್ ಆಗ್ಬಿಟ್ಟಿರ್ತಾರ. ಅವ ತಾಳಿ ಕಟ್ಟೋದಷ್ಟೇ, ಹಿಂಗ್ ಹಿಡಿಯೋದಷ್ಟೇ, ಅವ್ರ ಹಿಂದಿಂದ ಬಂದು ಅವರೇ ಅವರೇ ತಾಳಿ ಮೂರು ಗಂಟೆ ಹಾಕಿ ಹೋಗ್ಬಿಡ್ತಾರ ಅವ್ರು. ಅಷ್ಟು ಸರಳತೆ ಒಳಗೆ ನಾವೆಲ್ಲ ಬಂದಿದ್ದೇವೆ. ಸರಳತೆ ಇರ್ಬೇಕು ನಿಜ, ಬದುಕಿನಲ್ಲಿ ಸರಳತೆ ಇರಬೇಕು, ಆದರೆ ಕ್ರಿಯೆ ಒಳಗಡೆ ಸರಳತೆ ಇರಬಾರ್ದು ಅನ್ನುವ ರೀತಿ ಒಳಗಡೆ ಹೇಳಿ ಒಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳಾಗ್ಲಿ ರಾಜ್ಕುಮಾರ್ ಯಂಕಂಚಿ ಒಂದು ಅವರಿಂದ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ರಾಜ್ಕುಮಾರ್ ಅವರಿಗೆ ಒಳ್ಳೇದಾಗ್ಲಿ, ಶುಭವನ್ನು ಹಾರೈಸಿ ನಾನು ಎರಡು ಮಾತಿಗೆ ವಿರಾಮ.
ಬಸವಯ್ಯ ಬಸವಯ್ಯ.